ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಮಹಾತಾಯಿ, ನಿನಗೆ ನಮಸ್ಕಾರ. ನಿನ್ನ ಮಾತಿನಂತೆ ನಿನ್ನ ಬಾಯನ್ನು ಪ್ರವೇಶಿಸಿ ಅಲ್ಲಿಂದಲೇ ಹೊರಬಂದೆ. ನಿನಗೆ ಬ್ರಹ್ಮನು ಕೊಟ್ಟ ವರವನ್ನು ನಾನು ಗೌರವಿಸಿದ್ದೇನೆ. ನಾನಿನ್ನು ಹೊರಡುತ್ತೇನೆ. ನನ್ನನ್ನು ಯಾರೋ ಹಿಡಿದೆಳೆಯುತ್ತಿರುವಂತೆ ಭಾಸವಾಗುತ್ತಿದೆಯಲ್ಲ, ಏನು ಕಾರಣ?
ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ.
ಆಹಾ, ಎಷ್ಟು ಸುಂದರವಾಗಿದೆ ಈ ಲಂಕಾನಗರ. ಸಮುದ್ರದ ಮಧ್ಯದಲ್ಲಿ ಸಮತಟ್ಟಾದ ಪ್ರದೇಶದಲ್ಲಿ ನಿರ್ಮಾಣವಾಗಿದೆ. ಆದರೂ ಇದು ಅತ್ಯಂತ ದುರ್ಗಮವಾಗಿದೆ. ಮಹಾವೀರನಾದ ರಾಕ್ಷಸರಾಜ ರಾವಣನೇ ಇದಕ್ಕೆ ರಕ್ಷಕ. ಒಂದು ವೇಳೆ ಮಹಾಬಾಹುವಾದ ಶ್ರೀರಾಮ ಇಲ್ಲಿಗೆ ಬಂದರೂ ಇದನ್ನು ಗೆಲ್ಲುವುದು ಹೇಗೆ? ದುರ್ವಿನೀತರಾದ ಈ ರಾಕ್ಷಸರು ಸಾಮ ದಾನ ಭೇದಗಳಿಗೆ ಬಗ್ಗುವವರಲ್ಲ. ಯುದ್ಧ ಮಾಡಿ ಗೆಲ್ಲಬೇಕೆಂದರೆ ನಮ್ಮ ವಾನರ ಸೈನ್ಯ ಇಲ್ಲಿಗೆ ಬರುವುದು ಸಾಧ್ಯವೇ ಇಲ್ಲ. ಕಪಿಗಳಲ್ಲಿ ವೇಗಶಾಲಿಗಳಾದ ನಾಲ್ವರು ಮಾತ್ರವೇ ಇಲ್ಲಿಗೆ ಬರಲು ಸಾಧ್ಯ. ವಾಲಿಪುತ್ರ ಅಂಗದ, ನೀಲ, ನಮ್ಮ ರಾಜ ಧೀರ ಸುಗ್ರೀವ ಮತ್ತು ನಾನು. ನಮ್ಮ ಸೈನ್ಯವನ್ನು ಇಲ್ಲಿಗೆ ತರಲು ಹೇಗೆ ಸಾಧ್ಯ? ಅಂದ ಮೇಲೆ ಈ ರಾಕ್ಷಸರನ್ನು ಯುದ್ಧ ಮಾಡಿ ಜಯಿಸುವುದು ಹೇಗೆ? ಇರಲಿ, ಹೇಗಾದರೂ ಸೀತಾಮಾತೆ ಇರುವ ಸ್ಥಳವನ್ನು ಮೊದಲು ಕಂಡುಹಿಡಿಯಬೇಕು. ಅವರು ಜೀವಂತವಾಗಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಮುಂದೇನು ಮಾಡಬೇಕೆಂದು ಸೀತಾದೇವಿಯೊಂದಿಗೆ ಆಲೋಚಿಸುತ್ತೇನೆ.
ಈ ಲಂಕೆಯನ್ನು ಬಲಿಷ್ಠರಾದ ಕ್ರೂರರಾದ ಅನೇಕ ರಾಕ್ಷಸರು ರಕ್ಷಿಸುತ್ತಿದ್ದಾರೆ. ಈ ರೂಪದಲ್ಲಿ ನಾನು ಪ್ರವೇಶಿಸಿದರೆ ಇಲ್ಲದ ಅನಾಹುತಕ್ಕೆ ಕಾರಣವಾಗುತ್ತದೆ. ಈಗ ನಾನು ಯಾವುದೇ ಗದ್ದಲ ಮಾಡಿಕೊಳ್ಳಬಾರದು. ಸೀತಾದೇವಿಯನ್ನು ಹುಡುಕುವುದೊಂದೇ ಈಗ ನನ್ನ ಮುಖ್ಯ ಕರ್ತವ್ಯ. ಈ ದುಷ್ಟನಾದ ರಾವಣನ ಕಣ್ಣಿಗೆ ಬೀಳದಂತೆ ಜನಕಪುತ್ರಿ ಸೀತಾದೇವಿಯನ್ನು ಹೇಗೆ ಹುಡುಕುವುದು? ಓ, ಇಷ್ಟೊಂದು ಕಾವಲಿರುವಾಗ ಸೀತಾದೇವಿಯನ್ನು ಒಂಟಿಯಾಗಿ ಹೇಗೆ ಭೇಟಿ ಮಾಡುವುದು? ಯಾವುದಕ್ಕೂ ನಾನು ಆತುರದ ನಿರ್ಧಾರ ತೆಗೆದುಕೊಳ್ಳಬಾರದು. ಶ್ರೀರಾಮನ ಕಾರ್ಯ ಹಾಳಾಗದಂತೆ ನಾನು ಎಚ್ಚರದಿಂದ ನಡೆದುಕೊಳ್ಳಬೇಕು. ಇಲ್ಲವಾದರೆ ನಾನು ಮಹಾ ಸಾಹಸ ಮಾಡಿ ಸಮುದ್ರವನ್ನು ದಾಟಿ ಬಂದದ್ದು ವ್ಯರ್ಥವಾಗಿ ಬಿಡುತ್ತದೆ. ಈ ರಾಕ್ಷಸರು ನನ್ನನ್ನೇನಾದರೂ ನೋಡಿದರೆ ಎಲ್ಲವೂ ನಾಶವಾಗಿ ಬಿಡುತ್ತದೆ. ನಾನು ಇವರ ಕಣ್ಣಿಗೆ ಬೀಳದಂತೆ ಇರುವುದು ಹೇಗೆ? ಈ ಅಪಾರವಾದ ಕಾವಲನ್ನು ನೋಡಿದರೆ ಈ ರಾಕ್ಷಸರ ದೃಷ್ಟಿಗೆ ಬೀಳದಂತೆ ಈ ನಗರದಲ್ಲಿ ಇರುವುದು ಸಾಧ್ಯವೇ ಇಲ್ಲವೆನ್ನಿಸುತ್ತದೆ.
ಒಂದು ವೇಳೆ ರಾಕ್ಷಸರ ರೂಪವನ್ನೇ ಧರಿಸಿದರೂ ಇವರು ಖಂಡಿತ ಕಂಡು ಹಿಡಿದು ಬಿಡುತ್ತಾರೆ. ಅದರ ಪರಿಣಾಮ ಘೋರವಾಗಬಹುದು. ಬಹುಶಃ ಇಲ್ಲಿ ವಾಯು ಕೂಡ ಇವರಿಗೆ ಕಾಣದಂತೆ ಬೀಸಲಾಗುವುದಿಲ್ಲವೆಂದು ಕಾಣುತ್ತದೆ. ಏನು ಮಾಡುವುದು, ಏನು ಮಾಡುವುದು? ಹಾ, ಹೀಗೆ ಮಾಡುತ್ತೇನೆ. ನಾನು ಚಿಕ್ಕ ಕಪಿಯ ರೂಪವನ್ನು ತಾಳಿ ಇವರ ಕಣ್ತಪ್ಪಿಸಿ ಇಡೀ ಲಂಕೆಯನ್ನೇ ನೋಡಬಹುದು. ಸೀತಾದೇವಿ ಎಲ್ಲಿರುವರೆಂಬುದನ್ನು ಇಂದು ರಾತ್ರಿಯೇ ಕಂಡುಹಿಡಿಯಬೇಕು. ಅದೊಂದು ಕಾರ್ಯವಾಗಿ ಬಿಟ್ಟರೆ ಮುಂದೇನು ಮಾಡಬೇಕೆಂದು ಯೋಚಿಸಬಹುದು. ಹೌದು, ಅದೇ ಸರಿಯಾದ ಉಪಾಯ.
ಏ ವಾನರ, ನಿಲ್ಲು!
ಯಾರು ನೀನು? ಇಲ್ಲಿಗೇಕೆ ಬಂದೆ? ಜೀವವಿರುವಾಗಲೇ ಎಲ್ಲವನ್ನು ಯಥಾವತ್ತಾಗಿ ಹೇಳು. ಏಕೆಂದರೆ ಅಕ್ರಮವಾಗಿ ನುಸುಳಿ ಬಂದಿರುವ ನೀನು ಈ ನನ್ನ ಕಣ್ಣಿಗೆ ಸಿಕ್ಕ ಮೇಲೆ ಬದುಕುಳಿಯಲು ಅಸಾಧ್ಯ.
ನಾನು ಲಂಕಾನಗರವನ್ನು ನೋಡಲೆಂದು ಬಂದೆ.
ಅಸಾಧ್ಯ. ಅಸಾಧ್ಯವಾದುದನ್ನು ಏಕೆ ಬಯಸುತ್ತಿರುವೆ? ರಾವಣನ ಅಸಂಖ್ಯಾತ ಸೈನಿಕರಿಂದ ಸಂರಕ್ಷಿಸಲಾಗಿರುವ ಈ ಲಂಕಾನಗರವನ್ನು ನೀನು ಪ್ರವೇಶಿಸಲಾರೆ. ಅದಿರಲಿ, ಯಾರು ನೀನು? ಇಲ್ಲೇಕೆ ಬಂದಿರುವೆ? ಹೇಳು.
ಭಯಂಕರ ಆಕಾರದ ರಾಕ್ಷಸಿಯೇ, ನಿನ್ನ ಪ್ರಶ್ನೆಗಳಿಗೆಲ್ಲ ನಾನು ಖಂಡಿತ ಉತ್ತರ ಕೊಡುತ್ತೇನೆ. ಅದಕ್ಕೆ ಮೊದಲು ನೀನಾರೆಂದು ಹೇಳು. ನೀನೇಕೆ ಈ ನಗರದ ಮಹಾದ್ವಾರದಲ್ಲಿ ನಿಂತಿರುವೆ? ನನ್ನನ್ನು ಏಕೆ ತಡೆಯುತ್ತಿರುವೆ?
ಎಲೈ ಕಪಿಯೇ, ನಿನಗೆ ನನ್ನ ವಿಷಯವನ್ನು ತಿಳಿಯುವ ಕುತೂಹಲವೇ? ಇರಲಿ, ಇನ್ನೇನು ಸಾಯುವ ನೀನು ಕಡೆಯಾಸೆಯೊಂದು ನಾನು ನನ್ನ ವಿಷಯವನ್ನು ತಿಳಿಸುತ್ತೇನೆ. ಲಂಕಿಣಿ ಎಂಬ ಹೆಸರನ್ನು ನೀನು ಕೇಳಿದ್ದೀಯಾ ಎಂದುಕೊಂಡಿದ್ದೇನೆ.
ಲಂಕಿಣಿಯೇ? ಇಲ್ಲ, ನಾನು ಆ ಹೆಸರನ್ನು ಎಂದೂ ಕೇಳಲಿಲ್ಲ.
ಈಗ ಕೇಳು. ನನ್ನನ್ನೇ ರಾಕ್ಷಸ ಕುಲವೆಲ್ಲ ಲಂಕಿಣಿ ಎಂದು ಕರೆಯುತ್ತದೆ. ಯಾರಿಂದಲೂ ಜಯಿಸಲು ಅಸಾಧ್ಯಳಾದ ನಾನು ನಮ್ಮ ರಾಕ್ಷಸ ಪ್ರಭು ರಾವಣೇಶ್ವರನ ಆಣತಿಯಂತೆ ಈ ಲಂಕೆಯ ಮಹಾದ್ವಾರವನ್ನು ರಕ್ಷಿಸುತ್ತಿದ್ದೇನೆ. ನನ್ನನ್ನು ಅನಾಧಾರಣೆ ಮಾಡಿ ಈ ಲಂಕೆಯನ್ನು ಪ್ರವೇಶಿಸಿರುವುದು ಅಸಾಧ್ಯ.
ನಾನೇಕೆ ಲಂಕೆಯನ್ನು ಪ್ರವೇಶಿಸಬಾರದು?
ಏಕೆಂದರೆ ಇನ್ನೊಂದು ಕ್ಷಣದಲ್ಲಿ ನಿನ್ನ ಪ್ರಾಣ ಹೋಗಿ ನೆಲದ ಮೇಲೆ ಬೀಳುವೆ. ಎಲ್ಲವೋ ಕಪಿಯೇ, ನಾನೇ ಈ ಲಂಕೆಯ ಅಧಿದೇವತೆ. ಎಲ್ಲ ಕಡೆಯಲ್ಲೂ ಸಾಕ್ಷಾತ್ಕರಿಸಿ ನಾನು ಈ ಲಂಕೆಯನ್ನು ರಕ್ಷಿಸುತ್ತಿದ್ದೇನೆ. ನನ್ನ ಕಣ್ತಪ್ಪಿಸಿ ಈ ಲಂಕೆಯನ್ನು ಪ್ರವೇಶಿಸಲು ಪ್ರಯತ್ನಿಸಿದರೆ ಯಾರೇ ಆಗಲಿ ನಾನು ನಿಷ್ಕಲ್ಮಶಲಾಗಿ ಅವರನ್ನು ಕೊಲ್ಲುತ್ತೇನೆ. ನಿನಗೆ ಜೀವದಾನ ಮಾಡುತ್ತೇನೆ. ಅಂತಹ ಸಾಹಸವನ್ನು ಮಾಡದೆ ಇಲ್ಲಿಂದ ಹೊರಟು ಹೋಗು.
ಏಕೆ ಕೋಪಿಸಿಕೊಳ್ಳುವೆ ಲಂಕಿಣಿ? ಕೋಟೆ ಕೊತ್ತಲಗಳಿಂದ, ಉಪ್ಪರಿಗೆಗಳಿಂದ, ಭಿನ್ನವಾದ ಅರಮನೆಗಳಿಂದ ಶೋಭಾಯಮಾನವಾದ ಈ ಲಂಕಾನಗರವನ್ನು ನೋಡಲೆಂದೇ ನಾನು ಬಂದಿದ್ದೇನೆ. ಎಲ್ಲ ನೋಡಿ ಉದ್ಯಾನವನಗಳಲ್ಲಿ ವಿಹರಿಸಿ ನಾನು ಇಲ್ಲಿಂದ ಬೇಗನೆ ಹೊರಡುತ್ತೇನೆ. ನನ್ನ ಆಸೆ ತೀರಿಸಿಕೊಂಡ ಮೇಲೆ ಒಂದು ಕ್ಷಣವೂ ನಾನು ಇಲ್ಲಿ ನಿಲ್ಲುವುದಿಲ್ಲ. ದಯಮಾಡಿ ನನ್ನನ್ನು ತಡೆಯಬೇಡ.
ಎಲ್ಲವೋ ವಾನರಧಮ, ನನ್ನ ಮಾತು ನಿನಗೆ ಅರ್ಥವಾಗುವುದಿಲ್ಲವೇ? ನೀನು ಲಂಕಾಪಟ್ಟಣವನ್ನು ಪ್ರವೇಶಿಸಬೇಕಾದರೆ ನನ್ನನ್ನು ಜಯಿಸಬೇಕಾಗುತ್ತದೆ.
ಮಂಗಳಾಂಗಿ, ಕೋಪ ಬಿಡು. ದಯವಿಟ್ಟು ನನಗೆ ಅನುಮತಿ ಕೊಡು.
ಎಲೆಯೇ ಉದ್ದಟ ಕಪಿಯೇ, ನಿನಗೆ ಲಂಕೆಯ ಪ್ರವೇಶ ಸಿಕ್ಕುವುದಿಲ್ಲ. ಆ ಯಮಲೋಕಕ್ಕೆ ಪ್ರವೇಶಿಸಲು ನಾನೇ ಅವಕಾಶ ಮಾಡಿಕೊಡುತ್ತೇನೆ.
ಏ
ಲಂಕಿಣಿ, ಇಲ್ಲಿ ಇಲ್ಲಿ.
ಎಲೆ ದುಷ್ಟ ಕಪಿಯೇ, ಅಲ್ಲಿಂದಿಲ್ಲಿಗೆ ನೆಗೆದು ತಪ್ಪಿಸಿಕೊಳ್ಳುತ್ತೀಯಾ? ನಾನು ನಿನ್ನನ್ನು ಬಿಡುವುದಿಲ್ಲ. ನಿನ್ನನ್ನು ಹಿಡಿದು ಕತ್ತರಿಸಿ ಸಮುದ್ರಕ್ಕೆ ಎಸೆಯುತ್ತೇನೆ.
ಎಲೈ ಲಂಕಿಣಿ, ನೀನು ನನ್ನನ್ನು ಕತ್ತರಿಸುವ ಪ್ರಯತ್ನವೆಲ್ಲ ವಿಫಲವಾಯಿತಲ್ಲವೇ? ಈಗ ನೋಡು, ನನ್ನ ಒಂದೇ ಒಂದು ಹೊಡೆತ ಹೇಗಿರುತ್ತದೆಂದು.
ಮಹಾಬಲವಂತ, ನನ್ನನ್ನು ಕೊಲ್ಲಬೇಡ, ಕೊಲ್ಲಬೇಡ, ದಯವಿಟ್ಟು ನನ್ನನ್ನು ಕೊಲ್ಲಬೇಡ. ಪ್ರಸನ್ನನಾಗು, ಪ್ರಸನ್ನನಾಗು, ರಕ್ಷಿಸು, ನನ್ನನ್ನು ರಕ್ಷಿಸು. ನಿನ್ನಂಥ ಪರಾಕ್ರಮಶಾಲಿಯಾದ ಪುರುಷರು ಎಂಥ ಸಮಯದಲ್ಲೂ ಧರ್ಮ ಮಾರ್ಗವನ್ನು ಬಿಟ್ಟು ನಡೆಯುವುದಿಲ್ಲ. ಸ್ತ್ರೀ ಹತ್ಯೆ ನಿನಗೆ ತರವಲ್ಲ. ಆ ಪಾಪಕ್ಕೆ ನೀನು ಗುರಿಯಾಗಬೇಡ. ನನಗೆ ಜೀವದಾನ ಮಾಡು.
ಏಳು ಲಂಕಿಣಿ, ಎದ್ದೇಳು. ಶ್ರೀರಾಮ ಬಂಟನಾದ ನಾನು ಶರಣಾಗತರಾದವರ ಪ್ರಾಣವನ್ನು ಎಂದೂ ತೆಗೆಯುವುದಿಲ್ಲ. ನಾನು ನಿನಗೆ ಪ್ರಾಣದಾನ ಮಾಡಿದ್ದೇನೆ.
ವಾನರ ಪುಂಗವ, ಈ ಲಂಕೆಯ ಮೂರ್ತ ಸ್ವರೂಪಿ ನಾನು. ನಿನ್ನ ಪರಾಕ್ರಮದಿಂದ ನನ್ನನ್ನು ಜಯಿಸಿರುವೆ. ಹಿಂದೆ ಆ ಬ್ರಹ್ಮನು ಹೇಳಿದ ಮಾತನ್ನು ಹೇಳುತ್ತೇನೆ, ಕೇಳು.
ಬೇಗ ಹೇಳು ಲಂಕಿಣಿ. ಶ್ರೀರಾಮ ಸತಿ ಸೀತಾದೇವಿಯನ್ನು ಹುಡುಕುವ ಕಾರ್ಯಕ್ಕೆ ವಿಳಂಬ ಮಾಡದೆ ಬೇಗ ಹೇಳು.
ವಿಳಂಬ ಮಾಡುವುದಿಲ್ಲ ವಾನರೇಂದ್ರ. ಯಾವಾಗ ವಾನರೊಬ್ಬನು ಬಂದು ತನ್ನ ಪರಾಕ್ರಮದಿಂದ ನಿನ್ನನ್ನು ಜಯಿಸುತ್ತಾನೋ ಆಗ ರಾಕ್ಷಸರಿಗೆ ಆಪತ್ತು ಒದಗಿತ್ತೆಂದು ತಿಳಿ ಎಂದು ಆ ಬ್ರಹ್ಮ ಹೇಳಿದ್ದ. ನಿನ್ನ ಸಾಹಸದಿಂದ, ನಿನ್ನ ದರ್ಶನದಿಂದ ಈಗ ಅದು ಸತ್ಯವಾಗಿದೆ. ಸೀತಾ ನಿಮಿತ್ತವಾಗಿ ದುರಾತ್ಮನಾದ ರಾವಣನೊಂದಿಗೆ ರಾಕ್ಷಸ ಕುಲಕ್ಕೆ ವಿನಾಶ ಸನ್ನಿಹಿತವಾಗಿದೆ. ಹನುಮಂತ, ನೀನು ಲಂಕೆಯನ್ನು ಪ್ರವೇಶಿಸಿ ನೀನು ಮಾಡಬೇಕಾದ ಕಾರ್ಯವನ್ನು ನಿರಾತಂಕವಾಗಿ ಮಾಡು.
ನಾನು ನಿನ್ನನ್ನು ತಡೆಯುವುದಿಲ್ಲ.
ಆಗಲಿ ಲಂಕಿಣಿ, ನಿನ್ನ ಸದ್ಬುದ್ಧಿಗೆ ನನ್ನ ಅಭಿನಂದನೆ. ನಿನಗೆ ಮಂಗಳವಾಗಲಿ. ನಾನೀಗ ಲಂಕಾನಗರವನ್ನು ಪ್ರವೇಶಿಸಿ ಸೀತಾನ್ವೇಷಣೆಯ ಕಾರ್ಯವನ್ನು ಕೈಗೊಳ್ಳುತ್ತೇನೆ.
ಹಾಗೇ ಮಾಡು ಕಪೀಶ್ವರ. ರಕ್ಕಸ ರಾವಣನ ಲಂಕೆ ಈಗಾಗಲೇ ಶಾಪದಿಂದ ವಿನಾಶವಾಗಿದೆ. ಹೋಗು, ನಿನ್ನ ಕಾರ್ಯ ಫಲಪ್ರದವಾಗಲಿ. ಸೀತಾದೇವಿ ಬೇಗ ನಿನಗೆ ಸಿಗಲಿ. ಹೋಗಿ ಬಾ.
ಎಲ್ಲಿರುವೆ ಮಾತೆ, ಎಲ್ಲಿರುವೆ? ಶ್ರೀರಾಮನ ಮಾತು ತಂದಿರುವೆ.
ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಶ್ರೀರಾಮ.
ಬೇಡಿ ಪ್ರಭು, ಇಂತಹ ಸಮಯದಲ್ಲಿ ನೀವಲ್ಲಿಗೆ ಹೋಗಿ ಅವಳನ್ನು ಭಯಪಡಿಸಬೇಡಿ.
ಮಂಡೋದರಿ, ನನ್ನ ಪ್ರೀತಿಯ ಮಾತುಗಳಿಂದ ಅವಳನ್ನು ಒಲಿಸಿಕೊಳ್ಳಲು ಹೋಗುತ್ತಿದ್ದೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.